ಹಳ್ಳಿ ಮನೆಗೆ ಬಂದಂಥ ಕಾರ್ತಿಕ್ ಅಂತ ಹೇಳ್ಬೋದು. ಹೌದು, ಕಾರ್ತಿಕ್ ಅವರ ತಂಗಿಗೆ ಸಾಕಷ್ಟು ಸಹಾಯವನ್ನು ಕೂಡ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನೊಂದು ಕಡೆ ಕಾರ್ತಿಕ್ ಮೇಲೆ ಸಾಲು ಸಾಲು ಆರೋಪಗಳು ಕೂಡ ಕೇಳಿ ಬಂದಿತ್ತು ಈ ಹಿಂದೆ. ಹೌದು, ಬಿಗ್ ಬಾಸ್ ಗೆಲ್ಲೋದಕ್ಕೆ ಕಾರ್ತಿಕ್ ತಂಗಿನೇ ಕಾರಣ. ಯಾಕೆಂದರೆ ಕಾರ್ತಿಕ್ ತಂಗಿ ಮಾಡಿದಂಥ ವಿಡಿಯೋ ಕಾಲ್, ಹಳ್ಳಿ ಮನೆಯಲ್ಲಿ ಕೂತ್ಕೊಂಡು ಮಾಡಿದಂಥ ಈ ವಿಡಿಯೋ ಕಾಲ್ ಸಾಕಷ್ಟು ಹೆಲ್ಪ್ ಆಗಿದೆ. ಆದರೆ ಕಾರ್ತಿಕ್ ಆ ಥರ ಬಡಿಸ್ತಿದ್ದಾನೆ ಅಂತ ಯಾವುದೇ ಕಾರಣಕ್ಕೂ ಬದುಕ್ತಿಲ್ಲ. ಅವರು ರಾಯಲ್ ಲೈಫಲ್ಲಿ ಲೀಡ್ ಮಾಡ್ತಿದ್ದಾನೆ. ಬರೋಬ್ಬರಿ ಮನೆಗೆ 20,000 25,000 ಬಾಡಿಗೆ ಕಟ್ಟೋನು ಯಾವುದೇ ಕಾರಣಕ್ಕೂ ಬಡವಾಗೋದು ಸಾಧ್ಯ ಇಲ್ಲ ಅಂತಲೂ ಕೂಡ ಒಂದು ಮಾಲುಗಳು ಇಡುತ್ತೆ. ಮತ್ತೊಂದು ಕಡೆ ಅವರ ತಾಯಿನೂ ಸಹ ಸೇರಿಸಿ ಜೊತೆಲಿ ನಾಟ್ಕಾಡಿರ್ಬೋದು ಅಂತ ಹೇಳಲಾಗುತ್ತೆ. ಯಾಕೆಂದರೆ ಗೆದ್ದ ನಂತರ ಮನೇಲಿ ಹೋಗಿ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿಸ್ತಾರೆ ಅಂತಂದರೆ ನೀವು ಸಾಮಾನ್ಯವಾಗಿ ಯೋಚನೆ ಮಾಡ್ಬೋದು, ಯಾರ ಮನೇಲೂ ಕೂಡ ಬೆಳ್ಳಿ ತಟ್ಟೆಗಳು ಇರೋದಿಲ್ಲ. ಬಡವ್ರ ಮನೇಲಂತೂ ಸಾಧ್ಯನೇ ಇಲ್ಲ, ಅದು ಕನಸಿನ ಮಾತಾಗಿರುತ್ತೆ. ಇನ್ನು ಅಂತಾರೆ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡ್ತಾರೆ ಅಂತಂದರೆ ಇವನು ಬಡವಾಗಕ್ಕೆ ಹೇಗೆ ಸಾಧ್ಯ ಹೇಳಿ ಸ್ನೇಹಿತರೆ? ಹೌದು, ಸದ್ಯ ತಂಗಿ ಮನೆಗೆ ಹೋಗಿ ತಂಗಿ ಇದ್ದಂಥ ಮಣ್ಣಿನ ಮನೆಯನ್ನು ಕಟ್ಟೋದಕ್ಕೆ ಸಾಕಷ್ಟು ಹಣದ ಸಹಾಯ, ಬರೋಬ್ಬರಿ ಒಂದು 10 ಲಕ್ಷ ರೂಪಾಯಿ ಸಹಾಯವನ್ನು ಕೂಡ ಈಗ ತಂಗಿಗೋಸ್ಕರ ಮಾಡಿದ್ದಾರೆ ಕಾರ್ತಿಕ್ ಅವರನ್ನು ಕೂಡ ಹೇಳಲಾಗುತ್ತೆ. ಹೌದು, ಹಾಗಾದರೆ ನಿಮ್ಮ ಪ್ರಕಾರ ಕಾರ್ತಿಕ್ ಏನಾದರೂ ತಂಗಿಯ ಸಿಂಪತಿಯನ್ನು ಕಾರ್ಡನ್ನು ಪ್ಲೇ ಮಾಡಿ ಏನಾದರೂ ಗೆದ್ರ, ಅಥವಾ ಪ್ರಾಮಾಣಿಕವಾಗಿ ಗೆದ್ರ, ಅಥವಾ ಪೇಯ್ಡ್ ವೋಟಿಂಗಲ್ಲಿ ಗೆದ್ರ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.